ಅದು 1974ರ ಮಾರ್ಚ್ 27. ಬೆಳಗಾವಿ ಜಿಲ್ಲೆಯ ರಾಮದುರ್ಗ. ಸರಳ ಮನೆತನ, ಬಡತನ, ಆದರೆ ಕನಸು ಮಾತ್ರ ದೊಡ್ಡದು. ಕುಟುಂಬದ ಹೊಣೆ ಹೊತ್ತ ತಾಯಿ, ಅವರ ಶ್ರಮದ ಮೇಲೆಯೇ ಮನೆ ನಡೆಯುತ್ತಿತ್ತು. ಈ ಪರಿಸ್ಥಿತಿಗಳ ನಡುವೆಯೇ ಬೆಳೆದ ಬಾಲಕ ಮಹಾಂತೇಶ್. ದುಡಿಮೆ ಕಡಿಮೆ, ಆದರೆ ಹೋರಾಟ ದೊಡ್ಡದು. ಅವಕಾಶಗಳು ಕಡಿಮೆ, ಆದರೆ ಓದಲು ಇರುವ ಆಸಕ್ತಿ ಕಡಿಮೆಯಾಗಲಿಲ್ಲ. ಬಡತನ ಅವರಿಗೆ ಅಡ್ಡಿಯಾಗಲಿಲ್ಲ. ಅದು ಅವರ ಓದಿಗೆ ಇಂಧನವಾಗಿತ್ತು. ಶ್ರಮ, ಶಿಸ್ತು, ಗುರಿ ಈ ಮೂರನ್ನು ಹಿಡಿದು ಅವರು ತಮ್ಮ ಜೀವನದ ಮಾರ್ಗ ಕಟ್ಟಿಕೊಂಡರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ದಾರಿ ಬಲು ಕಷ್ಟಕರವಾಗಿತ್ತು. ಆದರೆ ಮಹಾಂತೇಶ್ ಬೀಳಗಿ ಮಣಿಯದ ಮನಸ್ಸಿನವರು. ಅವರ ಪರಿಶ್ರಮ ಕೊನೆಗೂ ಫಲ ನೀಡಿತ್ತು. 2012ರಲ್ಲಿ ಅವರು IASಗೆ ಆಯ್ಕೆಯಾಗುತ್ತಾರೆ. ಕರ್ನಾಟಕದ ಕೆಡರ್ನಲ್ಲಿ ಅವರು IASಗೆ ಆಯ್ಕೆಯಾಗುತ್ತಾರೆ. ಹೋರಾಟದ ಗೆಲುವಿಗೆ ಇದು ಪ್ರಮುಖ ತಿರುವಾಗಿತ್ತು. ಜಿಲ್ಲಾ ಮಟ್ಟದಲ್ಲಿ ವಿಭಿನ್ನ ಹುದ್ದೆಗಳಲ್ಲಿ ಸೇವೆ, ಜನರ ಜೊತೆ ನೇರ ಸಂಪರ್ಕ, ನೇರ ಪರಿಹಾರ ಅವರ ಆಡಳಿತದ ಗುರುತಾಗಿತ್ತು. ಹಲವಾರು ಮಾಧ್ಯಮಗಳು ಅವರನ್ನು ಜನಪರ ಅಧಿಕಾರಿ ಎಂದು ಹೇಳಿವೆ. ಮುಂದೆ ಅವರು BESCOMನ ವ್ಯವಸ್ಥಾಪಕ ನಿರ್ದೇಶಕರಾದರು. ರಾಜಧಾನಿ ಪ್ರದೇಶದ ವಿದ್ಯುತ್ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ನಂತರ ಅವರು ಕರ್ನಾಟಕ ಸ್ಟೇಟ್ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದರು. ರಾಜ್ಯ ಸಂಪನ್ಮೂಲಗಳನ್ನು ನ್ಯಾಯಪೂರ್ವಕವಾಗಿ ನಿರ್ವಹಿಸುವುದು ಇದು ಸುಲಭದ ಕೆಲಸವಾಗಿರಲಿಲ್ಲ. ಆದರೆ ಅವರ ನಿಷ್ಠೆ ಇಲ್ಲಿ ಕೂಡ ಸ್ಪಷ್ಟವಾಗಿತ್ತು. ಹುದ್ದೆ ದೊಡ್ಡದು, ಆದರೆ ಅವರ ನಡೆ ತುಂಬ ಸರಳ. ಪ್ರಾಮಾಣಿಕತೆಯೇ ಅವರ ಬಲವಾಗಿತ್ತು. ಶಿಸ್ತು ಅವರ ದಿನಚರಿಯಾಗಿತ್ತು. ಸೇವಾ ಮನಸ್ಸು ಅವರ ಗುರುತಾಗಿತ್ತು. ಬಡತನದಿಂದ ಬಂದವರು, ಆದರೆ ಮೌಲ್ಯಗಳಲ್ಲಿ ಶ್ರೀಮಂತರಾಗಿದ್ದರು. ಅವರ ಕತೆ ಇಂದು ಯುವಕರಿಗೆ ದಿಕ್ಕು ತೋರಿಸುವ ಬೆಳಕಾಗಿಯೇ ಉಳಿದಿದೆ.
ನವೆಂಬರ್ 2025, 25ನೇ ನವೆಂಬರ್ 2025 ಕಲಬುರಗಿ ಜಿಲ್ಲೆಯ ಜೀವರ್ಗಿ ಬಳಿ ನಾಯಿಯನ್ನು ತಪ್ಪಿಸಲು ಚಾಲಕ ಪ್ರಯತ್ನಿಸಿದಾಗ ವಾಹನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿತ್ತು ಎಂದು ಮಾಹಿತಿಗಳ ಪ್ರಕಾರ ತಿಳಿದ ವಿಷಯ. ಅವರ ಜೊತೆ ಇದ್ದ ಶಂಕರ್ ಬೀಳಗಿ ಮತ್ತು ಈರಣ್ಣ ಬೀಳಗಿ ಸಹ ನಿಧನರಾದರು. 51ನೇ ವಯಸ್ಸಿನಲ್ಲಿ ಕರ್ನಾಟಕ ತನ್ನ ನಿಷ್ಠಾವಂತ IAS ಅಧಿಕಾರಿಯನ್ನು ಕಳೆದುಕೊಂಡಿತ್ತು. ಹಿನ್ನೆಲೆ ಬಡತನವಿದ್ದರೂ ಗುರಿ ದೊಡ್ಡದಿದ್ದರೆ ಸಾಧನೆ ಸಾಧ್ಯ ಎಂಬ ಸಂದೇಶವನ್ನು ಬದುಕಿನಿಂದಲೇ ಬೋಧಿಸಿ ಹೋದವರು ಮಹಾಂತೇಶ್ ಬೀಳಗಿ. ಪ್ರಾಮಾಣಿಕತೆ, ಶಿಸ್ತು, ಜನಸೇವೆ ಇವುಗಳೇ ಅವರ ಹೆಸರು ಉಳಿಸಿರುವ ಮೌಲ್ಯಗಳು. ಅವರು ಇಲ್ಲ, ಆದರೆ ಅವರ ಕತೆ ಇನ್ನೂ ಬೆಳಗುತ್ತಿದೆ. ಮಹಾಂತೇಶ್ ಬೀಳಗಿ, ಹೋರಾಟದಿಂದ ಹುಟ್ಟಿದ ಸಾಧನೆ, ಸೇವೆಯಿಂದ ಗಳಿಸಿದ ಗೌರವ.